ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ 10ನೇ ತರಗತಿಯ ಸಮಾಜ ವಿಜ್ಞಾನ ವಿಷಯದ ಬ್ಲೂ ಪ್ರಿಂಟನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಹೋಗ್ತೀನಿ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಸೊ ಈಗ ಆಲ್ರೆಡಿ ನಿಮಗೆ 2 ಮಾಡೆಲ್ ಕ್ವಶನ್ ಪೇಪರನ್ನು ಬೋರ್ಡಿಂದ ಬಿಟ್ಟಿದ್ದಾರೆ ಮಕ್ಕಳ. ಅದರ ಆಧಾರದ ಮೇಲೆ ಈ ಒಂದು ನೀಲ ನಕಾಶೆಯನ್ನು ನಾನು ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತಾ ಇದ್ದೀನಿ. ಯಾವ ಪಾಠದಿಂದ ಎಷ್ಟು ಮಾರ್ಕ್ಸಿಗೆ ಪ್ರಶ್ನೆಗಳನ್ನ ಕೇಳ್ತಾರೆ ಅಂತ ಹೇಳಿ ನಿಮಗೆ ತಿಳ್ಕೊಂಡಾಗ, ಸೊ ಆ ಪಾಠಕ್ಕೆ ನೀವು ಹೆಚ್ಚಿನ ಆದ್ಯತೆಯನ್ನು ಕೊಟ್ಟಾಗ ಪರೀಕ್ಷೆಗಳಲ್ಲಿ ಒಳ್ಳೆಯ ಅಂಕಗಳನ್ನು ಗಳಿಸಲಿಕ್ಕೆ ಸಾಧ್ಯ ಆಗುತ್ತೆ ಮಕ್ಕಳ. ಹಾಗಾಗಿ ಈ ಒಂದು ಬ್ಲೂ ಪ್ರಿಂಟನ್ನು ಪೂರ್ತಿಯಾಗಿ ನೋಡಿ, ನಿಮ್ಮ ಎಕ್ಸಾಮ್ಗೆ ಬಹಳಷ್ಟು ಯೂಸ್ಫುಲ್ ಆಗುತ್ತೆ. ಅದೇ ರೀತಿ ಎಲ್ಲ ವಿಷಯಗಳಿಗೂ ಸಂಬಂಧಿಸಿದಂತೆ ನಾನು ಬ್ಲೂ ಪ್ರಿಂಟನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಹೋಗ್ತೀನಿ. ಸೊ ಅದು ನಿಮ್ಮ ಎಕ್ಸಾಮ್ಗೆ, ಪ್ರಿಪ್ರೇಟ್ರಿಗೆ ಮತ್ತು ಫೈನಲ್ ಎಕ್ಸಾಮ್ಗೆ ಯೂಸ್ ಆಗುತ್ತೆ. ನಮ್ಮ ಚಾನಲನ್ನು ವಿಸಿಟ್ ಮಾಡಿ. ನಾವು 10ನೇ ತರಗತಿಯ ಎಲ್ಲ ವಿಷಯಗಳಿಗೆ ಸಂಬಂಧಿಸಿದಂತೆ ಎಲ್ಲ ರೀತಿಯ ವೀಡಿಯೋಸ್ಗಳನ್ನು ನಾವು ನಿಮ್ಮ ಜೊತೆ ಡಿಸ್ಕಷನನ್ನು ಮಾಡಿದ್ದೀವಿ. ಆ ಎಲ್ಲ ವೀಡಿಯೋಸ್ಗಳನ್ನು ನೋಡಿ ಅದರ ಉಪಯೋಗವನ್ನು ಪಡೆದುಕೊಳ್ಳಿ. ಸೊ ಮೊದಲನೇದಾಗಿ ನಾವು ಸಮಾಜ ವಿಜ್ಞಾನ, ಅದರ ವಿಷಯದ ಸಂಕೇತ 85K ಇರುತ್ತೆ, ಒಟ್ಟು 80 ಅಂಕಗಳಿಗಿರ್ತದೆ. ಕಠಿಣತೆಯ ಮಟ್ಟಕ್ಕೆ ಬಂದರೆ ನಿಮಗೆ ಸುಲಭಕ್ಕೆ 30% ಇರ್ತದೆ ಮಕ್ಕಳಂದರೆ 24 ಅಂಕಗಳು ಬರ್ತದೆ. ಸರಾಸರಿಗೆ 40 ಅಂಕಗಳು ಬರ್ತವೆ, ಕಠಿಣತೆಗೆ 16 ಅಂಕಗಳು ಬರ್ತವೆ. ಸೊ ಒಟ್ಟಾರೆ 80 ಅಂಕಗಳು ನಿಮಗಿದಾವೆ ಮಕ್ಕಳ. ಸೊ ಟೋಟಲ್ ಆಗಿ 30% ಈಸಿ ಇರುತ್ತೆ, 50% ಆವ್ರೇಜ್ ಇದ್ದರೆ ಇನ್ನು 20% ಡಿಫಿಕಲ್ಟಿ ಲೆವೆಲನ್ನು ಇಟ್ಟಿರ್ತಾರೆ. ನೆಕ್ಸ್ಟ್ ನಾವು ಇದಕ್ಕೆ ಬಂದಾಗ ಉದ್ದಿಷ್ಟವಾರು ಅಂಕಗಳ ಹಂಚಿಕೆಗೆ ಬಂದಾಗ ನಿಮ್ಮ ಸ್ಮರಣೆಗೆ 16% ಇರುತ್ತೆ, ಅಂದರೆ 13 ಅಂಕಗಳು ಬರ್ತದೆ. ತಿಳುವಳಿಕೆಗೆ, ಅಂಡರ್ಸ್ಟ್ಯಾಂಡಿಂಗಿಗೆ 50% ಇರುತ್ತೆ. ಸೊ ಒಟ್ಟಾರೆ 40 ಅಂದರೆ ನೀವು ಅರ್ಥ ಮಾಡಿಕೊಂಡು ಬರೆಯುವಂಥವು 40 ಅಂಕಗಳಿರ್ತವೆ. ನೆಕ್ಸ್ಟ್ ಅನ್ವಯದು ಅಂದರೆ ಅಪ್ಲಿಕೇಶನ್ ಕ್ವಶನ್ಸು 28% ಇದ್ರೆ 22 ಅಂಕಗಳಿಗಿರ್ತವೆ. ನೆಕ್ಸ್ಟ್ ಕೌಶಲಕ್ಕೆ ಬಂತ ಹೇಳಿದರೆ 5 ಅಂಕ ನಿಮಗೆ ಬರ್ತದೆ. ಅಂದರೆ ನಿಮ್ಮ ನಕ್ಷೆಯನ್ನು ಬಿಡಿಸಿ ಭಾಗಗಳನ್ನು ಗುರುತಿಸ್ಲಿಕ್ಕೆ ಇರ್ತವಲ್ಲ, ಸೊ ಅಲ್ಲಿ ನಿಮಗೆ ನಕ್ಷೆಯನ್ನು ಅವರೇ ಕೊಡ್ತಾರೆ. ಸೊ ಭಾಗವನ್ನು ಗುರುತಿಸ್ಲಿಕ್ಕೆ ನಿಮ್ಗೆ 5 ಅಂಕ ಇರ್ತದೆ, ಒಟ್ಟು 80 ಅಂಕಗಳು. ಸೊ ಪ್ರಶ್ನಾವಾರು ಅಂಕಗಳ ಹಂಚಿಕೆಗೆ ಬಂದರೆ ನಿಮಗೆ ಬಹುವಾಕ್ಯ ಪ್ರಶ್ನೆಗಳು, ಸೊ 1 ಅಂಕದ ಪ್ರಶ್ನೆಗಳು 8 ಪ್ರಶ್ನೆಗಳಿರ್ತವೆ, ಒಟ್ಟು 8 ಪ್ರಶ್ನೆಗಳಾಗ್ತವೆ. ಅತಿ ಕಿರು ಉತ್ತರಗಳು ಅಂದರೆ ಒಂದು ಸೆಂಟೆನ್ಸನ್ನು ಪಡೆಯುವಂತಹ ಪ್ರಶ್ನೆಗಳು 1 ಅಂಕದ ಪ್ರಶ್ನೆಗಳು 8 ಪ್ರಶ್ನೆಗಳಿರ್ತದೆ, ಒಟ್ಟಾರೆ 8, ಒಟ್ಟು 8 ಇರ್ತವೆ. ನೆಕ್ಸ್ಟ್ ಕಿರು ಉತ್ತರಗಳು ಅಂದರೆ 2, ನಿಮಗೆ ಥರ್ಡ್ ಮೇನಲ್ಲಿ ಬಂದರೆ 2 ಅಂಕದ ಪ್ರಶ್ನೆಗಳು 17ನೇ ಪ್ರಶ್ನೆಯಿಂದ ಪ್ರಾರಂಭವಾಗುತ್ತೆ, 25ರವರೆಗೆ ನಿಮಗೆ ಇರ್ತದೆ, 24ರವರೆಗೆ ಇರ್ತವೆ. ಸೊ 2 ಅಂಕದ ಪ್ರಶ್ನೆಗಳು 8 ಇರ್ತದೆ, ಅಲ್ಲಿಗೆ ಒಟ್ಟು 16 ಪ್ರಶ್ನೆಗಳಾಗ್ತವೆ. ನೆಕ್ಸ್ಟ್ ದೀರ್ಘ ಉತ್ತರವನ್ನು ಬಯಸುವಂತಹವು 9 ಪ್ರಶ್ನೆಗಳು, 3 ಅಂಕದ 9 ಪ್ರಶ್ನೆಗಳಿರ್ತದೆ. ಸೊ ಅವು 27 ಅಂಕಗಳಾಗ್ತದೆ. ನೆಕ್ಸ್ಟ್ ಅತಿ ದೀರ್ಘ ಉತ್ತರವನ್ನು ಬಯಸುವಂತಹವು ಅಂದರೆ ನಿಮ್ಮ 4 ಅಂಕದ ಪ್ರಶ್ನೆಗಳು. ಸೊ 4 ಅಂಕದ 4 ಪ್ರಶ್ನೆಗಳು ಬರ್ತವೆ, 16 ಅಂಕಗಳಾಗ್ತವೆ. ನಕಾಶೆಗೆ ನಿಮಗೆ 5 ಅಂಕಗಳಿರ್ತವೆ, ಪ್ರತಿ ಒಂದಕ್ಕೂ ಒಂದೊಂದು ಅಂಕ. ಸೊ ಅಲ್ಲಿ ನಿಮಗೆ ಈ ಬಾರಿ ನಕಾಶೆನ ಅವರೇ ಕೊಡ್ತಾ ಇದ್ದಾರೆ, ಭಾಗಗಳನ್ನು ಗುರುತಿಸ್ಲಿಕ್ಕೆ ಕೇಳ್ತಾ ಇದ್ದಾರೆ. ಹಾಗಾಗಿ 5 ಭಾಗಗಳನ್ನು ಗುರುತಿಸ್ಬೇಕಾಗುತ್ತೆ. ಸೊ ಒಟ್ಟಾರೆ 5 ಅಂಕಗಳು. ಈ ರೀತಿ ನಿಮ್ಮ ಪ್ರಶ್ನಾವಾರು ಅಂಕಗಳು ಮಕ್ಕಳ ಹಂಚಿಕೆ ಆಗಿರ್ತದೆ. ನೆಕ್ಸ್ಟ್ ನಿಮಗೆ ವಿಭಾಗವಾರು ನಿಮಗೆ ಒಟ್ಟಾರೆ ನಿಮಗೆ ಇದು ನಿಮಗೆ ಮೇಯ್ನ್ ಮಕ್ಕಳ, ವೆರಿ ಇಂಪಾರ್ಟೆಂಟ್. ಇದನ್ನು ನೀವು ಬಹಳಷ್ಟು ಗಮನ ಕೊಡಬೇಕಾಗುತ್ತೆ. ಸೊ ಇತಿಹಾಸಕ್ಕೆ ಬಂದರೆ ಬಹು ಆಯ್ಕೆಯ ಪ್ರಶ್ನೆಗಳು, ಸೊ ಅಲ್ಲೂ ಸಹ ಇರ್ತವೆ. ಪ್ರತಿಯೊಂದು ಇದರಿಂದ ನಿಮಗಿದಾವೆ. ಇತಿಹಾಸದಿಂದ ಮಲ್ಟಿಪಲ್ ಚಾಯ್ಸಲ್ಲಿ 2 ಪ್ರಶ್ನೆಗಳಿರ್ತವೆ, ರಾಜ್ಯಶಾಸ್ತ್ರದಿಂದ 1 ಪ್ರಶ್ನೆ ಇರ್ತದೆ, ಸಮಾಜಶಾಸ್ತ್ರದಿಂದ 1, ಭೂಗೋಳಶಾಸ್ತ್ರದಿಂದ 2, ಅರ್ಥಶಾಸ್ತ್ರದಿಂದ 1, ವ್ಯವಹಾರ ಅಧ್ಯಯನದಿಂದ 1. ಸೊ ಒಟ್ಟಾರೆ ನಿಮಗೆ 8 ಪ್ರಶ್ನೆಗಳು ನಿಮಗೆ ಬಹು ಆಯ್ಕೆಯ ಪ್ರಶ್ನೆಗಳಿರ್ತದೆ. ಹಾಗಾಗಿ ಈ ರೀತಿ ನಿಮಗೆ 6 ವಿಭಾಗಗಳಿದಾವೆ, ಈ ರೀತಿ ಹಂಚಿಕೆಯಾಗಿದೆ. ನೆಕ್ಸ್ಟ್ ಅತಿ ಕಿರು ಉತ್ತರಕ್ಕೆ ಬಂದಾಗ ಇಲ್ಲೂ ಸಹ ಅದೇ ರೀತಿ ಸೇಮ್, ಇತಿಹಾಸಕ್ಕೆ 2 ಪ್ರಶ್ನೆಗಳು, ರಾಜ್ಯಶಾಸ್ತ್ರದಲ್ಲಿ 1, ಸಮಾಜಶಾಸ್ತ್ರಕ್ಕೆ 2, ಭೂಗೋಳಕ್ಕೆ 1, ಅರ್ಥಶಾಸ್ತ್ರಕ್ಕೆ 1, ವ್ಯವಹಾರ ಅಧ್ಯಯನಕ್ಕೆ 1. ಅದೇ ರೀತಿ ಕಿರು ಉತ್ತರಗಳಿಗೆ ಬಂದರೆ ಇತಿಹಾಸದಿಂದ 4 ಬರ್ತದೆ ನಿಮಗೆ ಮಕ್ಕಳ. ನೆಕ್ಸ್ಟು ಇಲ್ಲಿ ಒಂದು ಆಪ್ಷನ್ಸ್ ಇರ್ತದೆ, ಯಾವುದು ರಾಜ್ಯಶಾಸ್ತ್ರದಲ್ಲಿ, ಓಕೆನಾ. ಸೊ ಕಿರು ಉತ್ತರಗಳಲ್ಲಿ. ನೆಕ್ಸ್ಟ್ ಅದೇ ರೀತಿ ಸಮಾಜಶಾಸ್ತ್ರದಲ್ಲೇ ಇರುತ್ತೆ. ನೆಕ್ಸ್ಟ್ ಭೂಗೋಳಶಾಸ್ತ್ರದಲ್ಲಿ ಇಲ್ಲಿ 2 ಪ್ರಶ್ನೆಗಳು ಬರ್ತವೆ. ಸೊ ಇಲ್ಲೂ ಒಂದು ಪ್ರಶ್ನೆ, ಇಲ್ಲೂ ಒಂದು ಪ್ರಶ್ನೆ, ಇತಿಹಾಸದಲ್ಲಿ 2 ಪ್ರಶ್ನೆ, ಭೂಗೋಳದಿಂದ 2 ಪ್ರಶ್ನೆ, ಅರ್ಥಶಾಸ್ತ್ರದಿಂದ 1 ಪ್ರಶ್ನೆ, ವ್ಯವಹಾರದ ಅಧ್ಯಯನದಿಂದ 1 ಪ್ರಶ್ನೆ. ಸೊ ಈ ರೀತಿಯ ಅಂಕಗಳೇನಾಗಿದ್ದಾವೆ ನಿಮಗೆ 6 ವಿಭಾಗಕ್ಕೂ ಹಂಚಿಕೆಯಾಗಿದೆ. ಒಟ್ಟು 8 ಪ್ರಶ್ನೆಗಳು, 16 ಅಂಕಗಳು ಬರ್ತದೆ. ನೆಕ್ಸ್ಟ್ ನಿಮಗೆ ದೀರ್ಘ ಉತ್ತರಕ್ಕೆ ಬಂದಾಗ ಇಲ್ಲಿ ನಿಮಗೆ 3 ಪ್ರಶ್ನೆಗಳು ಬರ್ತವೆ ಇತಿಹಾಸದಿಂದ. ಇಲ್ಲಿ ಒಂದು ಚಾಯ್ಸ್ ಇದೆ ಮಕ್ಕಳ, ಓಕೆನಾ, ಒಂದು ಚಾಯ್ಸ್ ಇದೆ. ಒಟ್ಟು 9 ಅಂಕ ಇದೆ. ಅದರಲ್ಲಿ ನಿಮಗೆ 6 ಅಂಕ ಕಂಪಲ್ಸರಿ ಇರ್ತದೆ, ಒಂದು ಚಾಯ್ಸು. ನೆಕ್ಸ್ಟ್ ರಾಜ್ಯಶಾಸ್ತ್ರದಲ್ಲೂ ಸಹ ಒಂದು ಪ್ರಶ್ನೆ ಬರ್ತದೆ. ಸಮಾಜಶಾಸ್ತ್ರದಿಂದ 1, ಭೂಗೋಳದಿಂದ 2 ಪ್ರಶ್ನೆ ಇದೆ, ಬಟ್ ಒಂದು ಚಾಯ್ಸ್ ಇದೆ. ಅರ್ಥಶಾಸ್ತ್ರದ ಒಂದು ಚಾಯ್ಸ್ ಇದೆ ಮಕ್ಕಳ ನಿಮಗಲ್ಲಿ. ಅದೇ ರೀತಿ ವ್ಯವಹಾರ ಅಧ್ಯಯನದಿಂದಲೂ ಒಂದು ಚಾಯ್ಸ್ ಇದೆ. ಸೊ ಹಾಗಾಗಿ ಒಟ್ಟು ನಿಮಗೆ 9 ಪ್ರಶ್ನೆಗಳು ಅದರಿಂದ ಬರ್ತದೆ. ನೆಕ್ಸ್ಟ್ ಅತಿ ದೀರ್ಘ ಉತ್ತರಗಳಿಗೆ ಬಂದಾಗ ಇತಿಹಾಸದಿಂದ ನಿಮಗೆ 2 ಪ್ರಶ್ನೆಗಳನ್ನು ಕೇಳ್ತಾರೆ. ಅದರಲ್ಲಿ ಚಾಯ್ಸ್ ಇದೆ ಮಕ್ಕಳ. ಒಂದು ಪ್ರಶ್ನೆ ಕಂಪಲ್ಸರಿ ಇದ್ದರೆ ಇನ್ನೊಂದು ಪ್ರಶ್ನೆಗೆ ಚಾಯ್ಸ್ ಇರುತ್ತೆ, ಬಂದರೂ ಬರ್ಬೋದು ಅಥವಾ ಇಲ್ಲ ಅಂದರೂ. ಸೊ ಹಾಗಾಗಿ ಅಲ್ಲಿ 2 ಪ್ರಶ್ನೆಗಳಾಗ್ತವೆ. ನಿಮಗೆ ಒಂದು ಪ್ರಶ್ನೆಗೆ ಚಾಯ್ಸ್ ಇರುತ್ತೆ ಮಕ್ಕಳ. ಒಂದು ಪ್ರಶ್ನೆ ಕಂಪಲ್ಸರಿ ಅಟೆಂಡ್ ಮಾಡಲೇಬೇಕು, ಇನ್ನೊಂದು ಪ್ರಶ್ನೆ ಚಾಯ್ಸ್ ಇರ್ತದೆ, ಇಂಟರ್ನಲ್ ಚಾಯ್ಸ್ ಯಾವುದಾದ್ರೂ ಒಂದನ್ನು ಅಟೆಂಡ್ ಮಾಡಲಿಕ್ಕೆ ಒಟ್ಟು 2 ಪ್ರಶ್ನೆ ಇರ್ತದೆ. ಮತ್ತು ರಾಜ್ಯಶಾಸ್ತ್ರದಿಂದ ಒಂದು ಪ್ರಶ್ನೆ ಬರ್ತದೆ, ಭೂಗೋಳಶಾಸ್ತ್ರದಿಂದ ಒಂದು ಪ್ರಶ್ನೆ, 4 ಅಂಕಕ್ಕೆ ಇದೇ ರೀತಿ ಬರುವಂಥದ್ದು. ಆ್ಯಂಡ್ ಭೂಗೋಳಶಾಸ್ತ್ರದಿಂದ 5 ಅಂಕಕ್ಕೆ ನಕ್ಷೆ ಇರ್ತದೆ ಮಕ್ಕಳ. ಸೊ ಹಾಗಾಗಿ ಮಿಸ್ ಮಾಡ್ಕೋಬೇಡಿ, ಈ ರೀತಿ ನಿಮಗೆ ಇರುತ್ತದೆ. ಒಟ್ಟು ಇತಿಹಾಸದಿಂದ ನಿಮಗೆ 11 ಪ್ರಶ್ನೆ ಬರ್ತವೆ ನಿಮಗೆ ಮಕ್ಕಳು, 11 ಪ್ರಶ್ನೆಗಳು ಬರ್ತದೆ. ರಾಜ್ಯಶಾಸ್ತ್ರದಿಂದ 5 ಪ್ರಶ್ನೆ, ಸಮಾಜಶಾಸ್ತ್ರದಿಂದ 5, ಭೂಗೋಳದಿಂದ 9, ಅರ್ಥಶಾಸ್ತ್ರದಿಂದ 4, ವ್ಯವಹಾರ ಅಧ್ಯಯನದಿಂದ 4, ಒಟ್ಟಾರೆ 38 ಪ್ರಶ್ನೆಗಳು ಬರ್ತವೆ ನಿಮಗೆ. ಇತಿಹಾಸಕ್ಕೆ ಒಟ್ಟು 25 ಅಂಕ, ವೆರಿ ಅದು ನಿಮಗೆ ಗಮನ ಕೊಡಬೇಕು. ರಾಜ್ಯಶಾಸ್ತ್ರಕ್ಕೆ 11, ಸಮಾಜಶಾಸ್ತ್ರಕ್ಕೆ 8, ಭೂಗೋಳಶಾಸ್ತ್ರಕ್ಕೆ 22, ಅರ್ಥಶಾಸ್ತ್ರಕ್ಕೆ 7, ವ್ಯವಹಾರ ಅಧ್ಯಯನಕ್ಕೆ 7, ಒಟ್ಟು 80 ಅಂಕಗಳು. ಸೊ ಈ ರೀತಿ ನಿಮಗೆ ಅಂಕ ಏನಾಗಿದೆ, ಹಂಚಿಕೆಯಾಗಿದೆ ಮಕ್ಕಳ. ಸೊ ಹಾಗಾಗಿ ಗಮನ ಕೊಟ್ಟು ನೀವು ಅಭ್ಯಾಸವನ್ನು ಮಾಡ್ಕೊಳ್ಳಿ, ಮಿಸ್ ಮಾಡ್ಕೊಂಬೇಡಿ. ಸೊ ಈ ಪ್ಯಾಟ್ರನ್ನಲ್ಲಿ ನಿಮಗೆ ಎಕ್ಸಾಮಿಗೆ ಬರುವಂಥದ್ದು ಅರ್ಥ ಆಗಿದೆಯಲ್ಲ. ಸೊ ಇದನ್ನು ನೀವು ನೋಡಿಕೊಂಡ್ರೆ ನಿಮ್ಮ ಫೈನಲ್ ಎಕ್ಸಾಮ್ಗೆ ಬಹಳಷ್ಟು ಸುಲಭವಾಗಿ ನೀವು ಪ್ರಿಪೇರ್ ಆಗಲಿಕ್ಕೆ ಸಾಧ್ಯ ಆಗುತ್ತೆ. ಸೊ ಹಾಗಾಗಿ ಇದನ್ನು ನೀವು ಬಹಳ ಗಮನ ಕೊಟ್ಟು ಕಲ್ತ್ಕೊಳ್ಳಿ. ಒಟ್ಟಾರೆ ನಿಮಗಿರುವಂಥ ಈ 33 ಪಾಠಗಳಿಂದ ಸೊ ಈ ರೀತಿ ನಿಮಗೆ ಅಂಕಗಳನ್ನು ವಿಭಾಗ ಮಾಡಿದ್ದಾರೆ. ಹಾಗಾಗಿ ಇತಿಹಾಸಕ್ಕೆ ಇಷ್ಟು ಅಂಕ ಬರ್ತದೆ, ರಾಜ್ಯಶಾಸ್ತ್ರಕ್ಕೆ ಎಷ್ಟು, ಸಮಾಜಶಾಸ್ತ್ರದಲ್ಲಿ ಎಷ್ಟು, ಭೂಗೋಳದಲ್ಲಿ ಎಷ್ಟು, ಅರ್ಥಶಾಸ್ತ್ರ, ವ್ಯವಹಾರ ಅಧ್ಯಯನ, ಹೀಗೆ. ಸೊ ನೀವು ಯಾರೂ ವಿಭಾಗಗಳಿಗೆ ಕಾನ್ಸಂಟ್ರೇಷನನ್ನು ಮಾಡಿ. ಸೊ ಇತಿಹಾಸದಿಂದ ಮತ್ತು ನಿಮಗೆ ಭೂಗೋಳದಿಂದ ಹೆಚ್ಚು ಅಂಕಗಳಿಗೆ ಬರ್ತವೆ, ಹಾಗಾಗಿ ಅವುಗಳಿಗೆ ಹೆಚ್ಚು ಗಮನವನ್ನು ಕೊಡಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ ಮಕ್ಕಳ. ಸೊ ಈ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಿದ್ದೀನಿ. Thank you for watching this video.